ರಾಜಕಾರಣಿ ಅಂದರೆ ಡಿಫಾಲ್ಟಾಗಿ ಒಂದು Villan. ಇವಾಗ ಒಂದು ರಾಜಕಾರಣಿನ ಚೆನ್ನಾಗಿ ತೋರಿಸಿರೋಂಥ ಸಿನಿಮಾ ನಾನು ನೋಡೇ ಇಲ್ಲ. ಲೈಫಲ್ಲಿ ನಾವೊಂದು ಹೇಳ್ತೀವಿ, ಸಿನಿಮಾದಲ್ಲಿ ಬಿ ಜಿ ಎಂ ಬರುತ್ತೆ, ಒಳ್ಳೆಯವನು ಯಾರು ಕೆಟ್ಟವನು ಯಾರು ಅಂತ ಫ್ರೇಮಲ್ಲೇ ಗೊತ್ತಾಗ್ಬಿಡುತ್ತೆ. ಲೈಫಲ್ಲಿ ಸ್ವಲ್ಪ ತಿಳ್ಕೊಬೇಕಾಗುತ್ತೆ. ಏನೋ ನಾವು ಅಯ್ಯೋ ಇದು ಸಾಧ್ಯನೇ ಇಲ್ಲ, ಬಹಳ ಕಷ್ಟ ಅಂದ್ಕೊಂಡ್ವಿ, ಇವತ್ತು ಅದನ್ನು ಮಾಡಿ ತೋರಿಸಿದ್ದಾರೆ. ಜನನೇ ಇವತ್ತು ಕರ್ನಾಟಕ ಕಡೆ ತಿರುಗಿ ನೋಡೋಂಗೆ ನಮ್ಮ ಕನ್ನಡ ಸಿನಿಮಾಗಳು ಬರ್ತಾ ಇದೆ. ತಂದೆಯವ್ರದ್ದೇ ಒಂದು biopic ಮಾಡಬೇಕಂತ ನನಗೆ ಭಾರಿ ಆಸೆ ಇದೆ. ವೆರಿ ಶಾರ್ಟ್ಲಿ ನಾವು ನಿರೀಕ್ಷೆ ಮಾಡ್ಬೋದು. It should be a universal story. Sir, cinema ಅನ್ನೋದು ಆಲ್ವೇಸ್ ಡೈರೆಕ್ಟ್ ಟು ಪೀಪಲ್ ಹೋಗೋಂಥ ಒಂದು ಮೀಡಿಯಮ್ಮು. ವೆರಿ ಲಾರ್ಜ್ ಇಂಪ್ಯಾಕ್ಟ್ ಅಂತೂ ಇದೆ. ಬಟ್ ಏನಂದರೆ ಸ್ಟೋರಿ ಚೇಂಜ್ ಆಗಿದೆಯಾ? ಸ್ಟೋರಿ ಚೇಂಜ್ ಆಗಿಲ್ಲ. ಮ್ಯೂಸಿಕ್ ಚೇಂಜ್ ಆಗಿದೆಯಾ? ಮ್ಯೂಸಿಕ್ ಚೇಂಜ್ ಆಗಿಲ್ಲ. Style of storytelling change ಆಗಿದೆ. ಸೊ ನಿಮಗೆ cinema ಅಂತ ತೊಗೊಂಡಾಗ ಅದೇನು ಬರೀ ನೀತಿ ಕತೆಗಳಂತಲೇ ಇಲ್ಲ. ಅಲ್ಲಿ ನಾವು ರೌಡಿಸಮ್ ಸ್ಟೋರಿನೂ ತೋರಿಸ್ತೀವಿ, ಲವ್ ಸ್ಟೋರಿನೂ ತೋರಿಸ್ತೀವಿ, ಮರ್ಡರ್ ಮಿಸ್ಟ್ರಿನೂ ತೋರಿಸ್ತೀವಿ. ಸೊ ಬೇರೆ ಬೇರೆ ಆ್ಯಂಗಲ್ಸ್ ಬರುತ್ತೆ. ಬಟ್ ಇವತ್ತು I think Kannada cinema ಒಂದು ಪೀಕ್ಗೆ ತಲುಪಿದೆ. ನಾವೆಲ್ಲ cinema ಪ್ರೊಡಕ್ಷನ್ ಮಾಡಬೇಕಾದ್ರೆ ಏನು ನಾವು ಅಯ್ಯೋ ಇದು ಸಾಧ್ಯನೇ ಇಲ್ಲ, ಬಹಳ ಕಷ್ಟ ಅಂದ್ಕೊಂಡ್ವಿ, ಇವತ್ತು ಅದನ್ನು ಮಾಡಿ ತೋರಿಸಿದ್ದಾರೆ. ಇಡೀ ಏನಂತೀರ, ಭಾರತ ಜನನೇ ಇವತ್ತು ಕರ್ನಾಟಕ ಕಡೆ ತಿರುಗಿ ನೋಡೋಂಗೆ ನಮ್ಮ ಕನ್ನಡ ಸಿನಿಮಾಗಳು ಬರ್ತಾ ಇದೆ. ಅದ್ರ ಬಗ್ಗೆ ನನಗೆ ಬಹಳ ಖುಷಿ ಇದೆ. ಮುಂದೊಂದು ಕಾಲದಲ್ಲಿ ಇಡೀ ವಿಶ್ವ ತಿರುಗಿ ನಮ್ಮ ಕನ್ನಡ cinema ನೋಡಬೇಕು, ಅದು ಅತಿ ಶೀಘ್ರದಲ್ಲಿ ಆಗುತ್ತೆ ಅಂತ ನನಗೆ ಭಾಳ ನಂಬಿಕೆ ಇದೆ. ಸರ್, ಏನಾಗುತ್ತೆ ಅಂದರೆ, ಈ ಕತೆ ಹೇಳಬೇಕಾದ್ರೆ ನಾವು ನೇಟಿವಿಟಿ ಅಂತ ಕರಿತೀವಿ. ನಮ್ಮ ಹೃದಯಕ್ಕೆ ಹತ್ತಿರ ಇರುವ ಕತೆಗಳೇ ಜಾಸ್ತಿ ಕ್ಲಿಕ್ ಆಗೋದು. ಇದು cinema ಇದರಲ್ಲಿ ಸ್ವಾಭಾವಿಕ. ಇಲ್ಲಿ ಏನಾಗುತ್ತೆ, ನಮ್ಮ ಕರ್ನಾಟಕದಲ್ಲಿಂದ ಅಷ್ಟೊಂದು ಕಂಪೇರ್ಡ್ ಟು ನಾರ್ದರ್ನ್ ಸ್ಟೇಟ್ಸು, ನಾನು ಖಂಡಿತ ಕಡಿಮೆ ಅಂತ ಹೇಳಲ್ಲ, ಇಲ್ಲೂ ಎನಫ್ ಆ್ಯಂಡ್ ಮೋರ್ ಸೋಲ್ಜರ್ಸ್ ಇದ್ದಾರೆ. ಬಟ್ ಆ ಮಿಲಿಟರಿ ಇಂಪ್ಯಾಕ್ಟು ಸ್ವಲ್ಪ ನಮ್ಮ ಸ್ಟೇಟಿಗೆ ಕಡಿಮೆ. ಆ ಮಿಲಿಟರಿ ಏನಂತೀರಾ, ಆ ಪೇಟ್ರಿಯಾಟಿಸಮ್ ಇದು. ಬಟ್ ಖಂಡಿತ ಮುಂದಿನ ದಿನಗಳು ಅದು ಚೇಂಜ್ ಆಗುತ್ತೆ. ಏನಂದರೆ ಇವತ್ತು ಹೊಸ ಎವ್ರಿ ಡೇ ಒಂದು ಹೊಸ ಪ್ರಯತ್ನ ನಡೀತಾ ಇದೆ. ಈ ಕಾಂತಾರ ನೋಡಿದ್ವಿ, ಒಂದು ಏನಂತೀರ, ನಮ್ಮ ಕುಂದಾಪುರ ಮಂಗಳೂರು ಬೇಸ್ಡು ನಮ್ಮ ಒಂದು ಇದನ್ನು ಯೂನಿವರ್ಸಲ್ ಆಗಿ ತೊಗೊಂಬಂದರು. ಇವಾಗ ಮುಂಚೆ ಏನಿತ್ತಂದರೆ ಒಂದು ಬಜೆಟ್ ಕನ್ಸ್ಟೆಂಟ್ಸ್ ಇತ್ತು ಕನ್ನಡ ಸಿನಿಮಾಗೆ, ಇಷ್ಟೇ ಬಿಸ್ನೆಸ್ ಆಗುತ್ತೆ, ಇಷ್ಟರೊಳಗೆ ನಾವು ಆಟ ಆಡಬೇಕು ಅಂತ. ಒಂದು ಡಿಫೆನ್ಸ್ cinema ಮಾಡಿದಾಗ it requires a very big budget. ಈ ಪೌರಾಣಿಕ ಸಿನಿಮಾಗಳಾಗ್ಬೋದು, ಡಿಫೆನ್ಸ್ cinema ಆಗ್ಬೋದು. ಯಾಕಂದರೆ ಒಂದು ಆರ್ಟಿಸ್ಟು ಇಲ್ಲ ಒಂದು ಸ್ಮಾಲ್ ಲೊಕೇಶನಲ್ಲಿ ಮಾಡೋಂಥದ್ದಲ್ಲ ಅದು. Lots of artist, lots of equipment ಎಲ್ಲ ಬೇಕಾಗುತ್ತೆ. ಬಟ್ ಇವತ್ತು ನಮ್ಮ ಕನ್ನಡ cinema ಅಲ್ಲಿಗೆ ಬಂದಿದೆ. ವೆರಿ ಶಾರ್ಟ್ಲಿ ನಾವು ನಿರೀಕ್ಷೆ ಮಾಡ್ಬೋದು. ಸರ್, ಹಲವು ಯೋಚನೆಗಳಿದೆ ಡೆಫಿನೆಟ್ಲಿ. ಸಿನಿಮಾದಲ್ಲಂತೂ ನಮ್ಮ ತಂದೆಯವ್ರದ್ದೇ ಒಂದು biopic ಮಾಡಬೇಕಂತ ನನಗೆ ಭಾರಿ ಆಸೆ ಇದೆ. ಬಟ್ ಅದೇನಾಗಬೇಕಂದ್ರೆ it should be a universal story. ಈಗ ತಾವು ಹೇಳಿದ್ರಲ್ಲ, ಅದನ್ನು ನೋಡಿ ನಾಲ್ಕು ಜನ ಇನ್ಸ್ಪೈರ್ ಆಗೋ ಕತೆ ಹೇಳ್ಬೇಕೇ ವಿನಃ ನಮ್ಮ ತಂದೆ ಕತೆ ನಾನು ಫಿಲಮಲ್ಲಿ ಇದ್ದೀನಿ ಅಂತ ತಂದ್ಬಿಡೋದಲ್ಲ. ಸೊ ಅದರಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ನ ಯಾವಾಗ ನಮಗೆ ಸೋಲ್ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೋ, ಓಕೆ ಇವಾಗ ಇದು ಕತೆ ರೂಪಕ್ಕೆ ಕರೆಕ್ಟಾಗಿ ಬಂದಿದೆ ಅಂತ ಅವತ್ತಿನ ದಿವಸ ಖಂಡಿತ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. cinema ಮೀಡಿಯಮಲ್ಲಿ ನಾವು ಹೇಳೋಕ್ಕಾಗದೇ ಇರೋಂಥ ಕತೆನೇ ಇಲ್ಲ. ಬಟ್ ಸಿನಿಮಾದಲ್ಲೂ ಕೆಲವೊಂದು ಶಾರ್ಟ್ ಕಮಿಂಗ್ಸ್ ಆಗ್ಬಿಟ್ಟಿದೆ. ಫಾರ್ ಎಕ್ಸಾಂಪಲ್ stereotypes ಆಗ್ಬಿಟ್ಟಿದೆ. ಇವಾಗ ಒಂದು ರಾಜಕಾರಣಿನ ಚೆನ್ನಾಗಿ ತೋರಿಸಿರೋಂಥ ಸಿನಿಮಾ ನಾನು ನೋಡೇ ಇಲ್ಲ. ರಾಜಕಾರಣಿ ಅಂದರೆ ಡಿಫಾಲ್ಟಾಗಿ ಒಂದು Villan, ಅದೊಂದು ಆ ಥರನೇ ಹೋಗಿದೆ. ಬಟ್ ಖಂಡಿತ ಅದನ್ನು ಚೇಂಜ್ ಮಾಡ್ಬೋದು. ಏನಂದರೆ ಏನು ಸರ್ cinema? ಸಿನಿಮಾಗೆ ನಮ್ಮ ರಿಯಾಲಿಟಿಯಲ್ಲಿ ಏನು ನಡೀತಾ ಇದೆ ಅದನ್ನೇ ತೊಗೊಂಡು ಸ್ಲೈಟಾಗಿ ಫಿಕ್ಷನಲೈಸ್ ಮಾಡಿ ಹೇಳೋದನ್ನೇ cinema. So hundred percent with social impact ಇರೋವಂಥ ಕೆಲವೊಂದು ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ. ಜನನೂ ಅದನ್ನು ನೋಡಿ ಫೀಲ್ ಮಾಡ್ಕೊಂಡಿದ್ದಾರೆ, ಏ ಹೌದಪ್ಪ ನಾವು ಈ ಥರ ಇರಬೇಕು, ಹಿಂಗೆ ಮಾಡಬೇಕು ಅಂತ ಇನ್ಸ್ಪೈರ್ ಮಾಡೋ ಮೀಡಿಯಮ್ಮೇ cinema. ಬಟ್ ಏನಂದರೆ ನಮ್ಮ ಲೈಫಲ್ಲಿ ನಾವೊಂದು ಹೇಳ್ತೀವಿ, ಸಿನಿಮಾದಲ್ಲಿ ಬಿ ಜಿ ಎಮ್ ಬರುತ್ತೆ, background ಮ್ಯೂಸಿಕ್ಕು, ಒಳ್ಳೆಯವನು ಯಾರು ಕೆಟ್ಟವನು ಯಾರು ಅಂತ ಫ್ರೇಮಲ್ಲೇ ಗೊತ್ತಾಗ್ಬಿಡುತ್ತೆ. ಲೈಫಲ್ಲಿ ಸ್ವಲ್ಪ ತಿಳ್ಕೊಬೇಕಾಗತ್ತೆ, ಅದೊಂದೇ ಪ್ರೈಮರಿ ಡಿಫ್ರೆನ್ಸ್.